ಹಾಯ್ ಗೈಸ್, ನಾನು Deekshith from Dee Tech. So ನಾನಿವತ್ತು iPhone I O S eighteen iPhone use ಮಾಡ್ತಿದ್ದೀರಾ ಅಂದ್ರೆ ನನಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೂ ನೀವೇನಾದ್ರು ಆಂಡ್ರಾಯ್ಡ್ ಯೂಸರ್ಸ್ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನಿಮ್ದು ಯಾವ ಫೋನ್ ಅಂತ. ಅಂಡ್ ಬನ್ನಿ I O S eighteen ನ ಕಂಪ್ಲೀಟ್ ಆಗಿ ರಿವ್ಯೂ ಮಾಡೋಣ. ಈ ರಿವ್ಯೂ ಬಂದು ಆಲ್ಮೋಸ್ಟ್ ಆಲ್ ಎಲ್ಲ ಆಂಡ್ರಾಯ್ಡ್ ಯೂಸರ್ಸ್ಗೂ ಒಂಥರ ಸಿಲ್ಲಿ ಅಂಡ್ ತುಂಬಾ ಕಾಮಿಡಿ ಆಗಿರುತ್ತೆ. ಅವರು ಈ ಆಲ್ರೆಡಿ ಎಲ್ಲಾ features ಏಟ್ ಇಂದ ನೈನ್ ಇಯರ್ಸ್ ಬ್ಯಾಕ್ ಏನು ಯೂಸ್ ಮಾಡ್ತಾ ಬಂದಿದ್ದಾರೆ ಅಂಡ್ ಇವತ್ತು ಕೂಡ ಯೂಸ್ ಮಾಡ್ತಿದ್ದಾರೆ. ನಾನು ಕೂಡ ಹಳೆ ಆಂಡ್ರಾಯ್ಡ್ ಯೂಸರ್ ಆಗಿರೋದ್ರಿಂದ ನನಗೂ ಕೂಡ ಒಂದಷ್ಟು ಐಫೋನ್ ಏಯ್ಟೀನ್ ಹೊಸ features ನನಗೆ ಸಿಲ್ಲಿ ಅಂತಾನೆ ಅನ್ಸುತ್ತೆ. ಬಟ್ ಐಫೋನ್ಗೆ must needed and basic requirement. ಬನ್ನಿ ಹೊಸ ಐಫೋನ್ ಅಪ್ಡೇಟ್ ನ ತಿಳ್ಕೊಳ್ಳೋಣ ಹಾಗೂ ಪ್ರತಿಯೊಂದು ರಿವ್ಯೂನು ನಿಮಗೂ ಯಾವ್ದು ಯೂಸ್ ಆಗುತ್ತೆ ಅಂತ ನನಗೆ ಅದನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಸೊ that ನನಗೂ ಕೂಡ ಗೊತ್ತಾಗುತ್ತೆ. ಅಂಡ್ ನೀವೇನು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರೋದಾಗಿರಿ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ನೋಟಿಫೈ ಮಾಡ್ಕೊಳ್ಳಿ, ಸೊ that ನನ್ನ ವಿಡಿಯೋ ನಿಮಗೆ ಫಸ್ಟ್ ನೋಟಿಫೈ ಆಗುತ್ತೆ. ಇಲ್ಲಿ ತುಂಬಾ ಅಪ್ಡೇಟ್ಸ್ ಇದೆ, ನಾನು ಇದನ್ನ ತುಂಬಾ ಶಾರ್ಟ್ ಲಿಸ್ಟ್ ಮಾಡಿದೀನಿ ಹಾಗೂ ತುಂಬಾ ಹೊಸ ಅಪ್ಡೇಟ್ಸ್ ನ ಫಿಲ್ಟರ್ ಕೂಡ ಮಾಡಿದೀನಿ. ತುಂಬಾ ಹೇಳ್ತಾ ಹೋದ್ರೆ ಈ ವಿಡಿಯೋ ಎಂಡೇ ಆಗಲ್ಲ, ಸೊ ಅಷ್ಟು ಅಪ್ಡೇಟ್ಸ್ ಇದೆ. ಈ ಒಂದು ಎಲ್ಲಾ ಅಪ್ಡೇಟ್ಸ್ ಬರೋದು ಐಫೋನ್ ಲೆವೆನ್ ವರೆಗೆ ಮಾತ್ರ. ಅದರಿಂದ ಕೆಳಗಡೆ I O S eighteen work ಮಾಡುತ್ತೆ ಅಂತ ನನಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಬಟ್ ನಿಮ್ಗೆ ಈ ಒಂದು I O S eighteen beta version ಏನಾದ್ರು ಸಿಗ್ಬೇಕು ಅಂದ್ರೆ ನೀವು ಆರಾಮಾಗಿ ಹೋಗಿ ಸಫಾರಿಯಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಬಟ್ ನನ್ನ ಒಂದು ಸಜೆಷನ್ ಏನಂದ್ರೆ ಯಾವುದೇ ತರ ಬೀಟಾ ವರ್ಷನ್ ನ ಯೂಸ್ ಮಾಡಕ್ ಹೋಗ್ಬೇಡಿ. ಆಲ್ರೆಡಿ ಇದು ಟೆಸ್ಟಿಂಗ್ ಅಲ್ಲಿ ಇರುತ್ತೆ. ಸೊ ನಿಮ್ಮ ಫೋನ್ ಕೂಡ ಏನಾದ್ರು ಪ್ರಾಬ್ಲಮ್ ಆದ್ರೆ ಅದಕ್ಕೆ ಯಾರು ರೆಸ್ಪಾನ್ಸಿಬಲ್ ಕೂಡ ಇರಲ್ಲ. ಸೊ that complete ಆಗಿ ಸೆಪ್ಟೆಂಬರ್ ಅಲ್ಲಿ ಹೊಸ ಐಫೋನ್ ಸಿಕ್ಸ್ಟೀನ್ಸ್ ಎಲ್ಲ ಲಾಂಚ್ ಆದ್ಮೇಲೆ ಅದರಲ್ಲಿ I O S eighteen ಬಂದಿರುತ್ತೆ. ಐಫೋನ್ ಯೂಸರ್ಸ್ಗೂ ಈ ಅಪ್ಡೇಟ್ಸ್ ಬರುತ್ತೆ, ನೀವು ಅವಾಗ ಕೂಡ ಯೂಸ್ ಮಾಡಬಹುದು. ಸೊ ಬನ್ನಿ ಫಸ್ಟ್ ಫೀಚರ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ಫೀಚರ್ ಅಲ್ಲಿ ನೀವೇನಾದ್ರು ಆಪ್ ನ ಹೈಡ್ ಮಾಡಬೇಕಿತ್ತು ಅಥವಾ ಲಾಕ್ ಮಾಡಬೇಕಿತ್ತು ಅಂದ್ರೆ ನಿಮ್ಗೆ ಯಾವುದೇ ತರ ಇವತ್ತವರೆಗೂ ಆಪ್ಷನ್ ಇರಲಿಲ್ಲ. ಬಟ್ ಆಂಡ್ರಾಯ್ಡ್ ಅಲ್ಲಿ ಏಟ್ ಇಂದ ನೈನ್ ಇಯರ್ಸ್ ಬ್ಯಾಕ್ ಈ ಆಪ್ಷನ್ ಇತ್ತು. ಇದು ಕೂಡ ಸಿಲ್ಲಿ ಅನ್ನಿಸ್ತು. ಯಾಕಪ್ಪ ಅಂದ್ರೆ ಒಂದು ನೀವು ಆಪ್ ನ ಲಾಂಗ್ ಪ್ರೆಸ್ ಮಾಡಿ ಇಟ್ಕೋತಿದಂಗೆ ನಿಮ್ಗೆ ಇಲ್ಲಿ ಕಾಣಿಸ್ತಿರುತ್ತೆ hide or lock this app with Face I D ಅಂತ. ನೀವೇನಾದ್ರು ಲಾಕ್ ಮಾಡಿದ್ರೆ ನೀವು ಹೋಗಿ ಮತ್ತೆ ಆಪ್ ಲೈಬ್ರರಿಯಲ್ಲಿ ಫುಲ್ ಕೆಳಗಡೆ ಬಂದು ಬಾಟಮ್ ಅಲ್ಲಿ ಚೆಕ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಹಿಡನ್ ಅಲ್ಲಿ ತೋರಿಸುತ್ತೆ. ಸೊ ಹಿಡನ್ ಅಲ್ಲಿ ನೀವು ಫೇಸ್ I D ಹಾಕ್ಬೇಕು, ಬಟ್ ಹಿಡನ್ ಅಲ್ಲಿ ಏನೋ ಇದೆ ಅಂತ ಅಟ್ಲೀಸ್ಟ್ ಒಂಚೂರು ಒಬ್ರಿಗಾರು ಸೆನ್ಸ್ ಆಗುತ್ತೆ. ಸೊ ಇದು ನನಗೆ ಅಷ್ಟು ಯೂಸ್ಫುಲ್ ಅಂತ ಅನ್ಸ್ಲಿಲ್ಲ. ಇದು ಯೂಸ್ ಆಗೋರ್ಗೆ ಯೂಸ್ ಆಗ್ಬೋದು. ನಾನೇನಾದ್ರು ನೀವು ಒಪಿನಿಯನ್ ಕೇಳಿದ್ರೆ ನನಗೆ ಇದು ಇಷ್ಟ ಆಗ್ಲಿಲ್ಲ. ಸೊ ಗೈಸ್, ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ ನೀವೇನಾದ್ರು ಲಾಕ್ ಸ್ಕ್ರೀನ್ ಅಲ್ಲಿ ಇವತ್ತವರೆಗೂ ನಾವು ನೋಡಕ್ ಸಿಕ್ಕಿದ್ದೆ ಒಂದು ಟಾರ್ಚ್ ಬಿಟ್ರೆ ಕ್ಯಾಮ್ರಾ. ನೀವೇನಾದ್ರು ಅದನ್ನ ಚೇಂಜ್ ಮಾಡ್ಬೇಕು ಅಥವಾ ಕಸ್ಟಮೈಸ್ ಮಾಡ್ಕೋಬೇಕು ಅಂದ್ರು ಇಷ್ಟು ದಿನದವರೆಗೂ ನಮಗೆ ವರ್ಕ್ ಆಗ್ತಿರ್ಲಿಲ್ಲ. ಬಟ್ ಇವಾಗ ನಿಮ್ಗೆ ಯಾವ್ದೇ ತರ ಕಸ್ಟಮೈಸ್ ಬೇಕು ಅಂದ್ರೂ ಅಲ್ಲಿಗೆ ನೀವು ಚೇಂಜ್ ಮಾಡ್ಕೊಳ್ಬೋದು. ನಿಮಗೆ ಕ್ಯಾಲ್ಕುಲೇಟರ್ ಆಗಿರ್ಬೋದು, ಶಾರ್ಟ್ ಕಟ್ಸ್ ಆಗಿರ್ಬೋದು, ಹೋಮ್ ಆಗಿರ್ಬೋದು, ಪ್ರತಿ ಒಂದು ಕೂಡ ನಿಮ್ಗೆ ಅಲ್ಲೇ ಸಿಗುತ್ತೆ. ಸೊ ಅದೊಂದು ಒಳ್ಳೆ ಫೀಚರ್ ಅಂತಾನೆ ಹೇಳ್ಬೋದು. ಬಟ್ ನನಗೂ ಕೂಡ ಅದು ಅಷ್ಟು ಯೂಸ್ ಅಂತ ಅನ್ಸ್ಲಿಲ್ಲ. Almost all fifty percent to sixty percent ಎಲ್ಲ ಹಳೇದ್ರಲ್ಲೇ ಇರ್ತಾರೆ. ಸೊ ಆಲ್ರೆಡಿ ಕಾಮನ್ ಆಗಿ ಎಲ್ರಿಗೂ ಯೂಸ್ ಆಗೋದೇ ಮೇನ್ ಆಗಿ ಕ್ಯಾಮ್ರಾ ಅಥವಾ ಫ್ಲಾಶ್ ಏನಾದ್ರು ಯೂಸ್ ಮಾಡ್ತಿದ್ರೆ ಸಡನ್ ಆಗಿ, ಅದು ಬಿಟ್ಟು ನೀವೇನಾದ್ರು ಕ್ಯಾಲ್ಸ್ ಏನಾದ್ರು ಓಪನ್ ಆಗಿದ್ರೆ ಕಾಮನ್ ಆಗಿ ಫೋನ್ ಲಾಕ್ ಅನ್ಲಾಕ್ ಮಾಡಿ ಯೂಸ್ ಮಾಡ್ಬೋದು. ಫೇಸ್ I D ಕೂಡ ಸ್ಪೀಡ್ ಇದೆ. ಸೊ ನನಗೆ ಇದು ಅಷ್ಟು ಯೂಸ್ ಅಂತ ಅನ್ಸ್ಲಿಲ್ಲ.
ಏನಕ್ಕಪ್ಪ ನನಗೆ ಇದು ಪ್ರತಿಯೊಂದನ್ನು ನಾನು ನೆಗೆಟಿವ್ ಆಗಿ ಹೇಳ್ತಿದ್ದೀನಿ ಅಂತ ಅನ್ಕೊಂಡ್ಬೇಡಿ. ನನಗೆ ಪ್ರತಿಯೊಂದು ಆಂಡ್ರಾಯ್ಡ್ ನ ತುಂಬಾ ಯೂಸ್ ಮಾಡಿ ಇವಾಗ ಜಸ್ಟ್ ಐಫೋನ್ಗೆ ಅಪ್ಗ್ರೇಡ್ ಆಗಿರೋದ್ರಿಂದ ನನಗೆ ಇದು ಯಾವ features ನನಗೆ ಅಷ್ಟು ಯೂಸ್ಫುಲ್ ಅಂತ ಅನ್ಸಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೀನಿ. ಯಾರು ಯೂಸ್ ಆಗುತ್ತೆ ಅವ್ರಿಗೆ ಅದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಗೈಸ್, ಮೂರನೇ ಅಪ್ಡೇಟ್ ಏನಾದ್ರು ಹೋಗೋದಾದ್ರೆ, ನೀವು ಇಷ್ಟು ದಿನದವರೆಗೂ ಯಾವುದೇ ತರ ಆಪ್ ನ ಎಲ್ಲಿಗೂ ಕೂಡ ಮೂವ್ ಮಾಡಕ್ ಆಗ್ತಾ ಇರಲಿಲ್ಲ, ಅಲ್ಲಿ ಇದ್ದಿದ್ದ ಪ್ಲೇಸ್ ಅಲ್ಲಿ ಇರಬೇಕಿತ್ತು. ಬಟ್ ನೀವೇನಾದ್ರು ರೀಚೇಂಜ್ ಮಾಡ್ತೀನಿ ಅಂದ್ರೆ ಲೊಕೇಶನ್ ನ ಚೇಂಜ್ ಮಾಡಬಹುದಾಗಿತ್ತು. ಬಟ್ ಆಪ್ ನ ತುಂಬಾ ಕಡೆ ಹೋಗಿ ನಿಮ್ಗೆ ಕಸ್ಟಮೈಸ್ ತರ ಎಲ್ ಬೇಕಲ್ಲಿಗೆ ಕೂರಿಸ್ಕೊಳ್ಳೋಕೆ ಆಪ್ಷನ್ ಇರಲಿಲ್ಲ. ಇದು ಇವಾಗ ಚೇಂಜ್ ಆಗಿದೆ. ಐಫೋನ್ ಯೂಸ್ ಮಾಡಕ್ ಒಂದು ವಾರಕ್ಕೇನೆ ನನಗೆ ಫೋನ್ ನೋಡಕ್ಕೆ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಆಂಡ್ರಾಯ್ಡ್ ಅಲ್ಲಿ ನಮ್ಗೆ ಇಷ್ಟ ಬಂದಂಗೆ ಲೈಟ್ ಮೋಡ್, ಡಾರ್ಕ್ ಮೋಡ್, ಪ್ರತಿಯೊಂದು ಆಪ್ಸ್ ಕೂಡ ನಾವು ಕಲರ್ ನ ಚೇಂಜ್ ಮಾಡಬಹುದಾಗಿತ್ತು. ಈಗ ಎಕ್ಸಾಂಪಲ್ ಅಂದ್ರೆ ಇನ್ಸ್ಟಾಗ್ರಾಮ್ ಆಪ್ ನ ತಗೊಳ್ತೀವಿ ಅಂದ್ರೆ ನಾವು ಅದೇನಿದೆ ಒಂದು ಪಿಂಕ್ ಕಲರ್ ಅಥವಾ ಯೆಲ್ಲೋ ಕಲರ್, ಅದನ್ನು ಕೂಡ ನಾನು ಕಂಪ್ಲೀಟ್ ಬ್ಲಾಕ್, ವೈಟ್, ನನ್ ಗ್ರೀನ್ ಇಷ್ಟ ಬಂದಂಗೆ ನಾನು ಚೇಂಜ್ ಮಾಡಬಹುದಾಗಿತ್ತು. ಅದು ನನಗೆ ಐಫೋನ್ ಅಲ್ಲಿ ಸಿಗ್ತಿರ್ಲಿಲ್ಲ. ಇವಾಗ ಒಂದು ಮೇಜರ್ ಅಪ್ಡೇಟ್ ಅಂತಾನೆ ಬಂದಿದೆ. ಬಟ್ ನನಗೆ ಅದು ಅಷ್ಟು ಯೂಸ್ ಆಗುತ್ತೆ ಅಂತ ಅನ್ಸ್ಲಿಲ್ಲ. ಬಟ್ ನೀವೇನಾದ್ರು ಯೂಸ್ ಮಾಡ್ತೀನಿ ಅಂದ್ರೆ ವಿಜಿಟ್ಸ್ ಕೂಡ ಚೇಂಜ್ ಮಾಡ್ಕೊಳ್ಬೋದು. ವಿಜಿಟ್ಸ್ ಕೂಡ ನಿಮಗೆ ಮೂರ್ ಮೋಡ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಅಲ್ಲಿ. ಇದೇ ತರ ನೀವೆಲ್ಲ ವಿಜಿಟ್ಸ್ ಚೇಂಜ್ ಮಾಡ್ಕೊಳ್ಬೋದು. ಅಂಡ್ ಆಪ್ ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು ನಿಮ್ಗೆ ಇಷ್ಟ ಬಂದಂಗೆ. ಇಲ್ಲೂ ಕೂಡ ನಾಲ್ಕು ತರ ಆಪ್ಷನ್ ಸಿಗುತ್ತೆ, ಒಂದು ಡಾರ್ಕ್, ವೈಟ್ ಮತ್ತೆ ಒಂದು ಟಿಂಟೆಡ್ ಅಂತ. ಟಿಂಟೆಡ್ ಅಂತ ಸಿಂಪಲ್ ಆಗಿ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ನ ನೀಟಾಗಿ ಎಡಿಟ್ ಮಾಡ್ಕೊಳ್ಬೋದು. ಅಂಡ್ ಆಪ್ ಗಳು ಕೂಡ ನಿಮ್ಗೆ ಇಷ್ಟ ಬಂದ ಕಡೆ ಪ್ಲೇಸ್ ಮಾಡ್ಕೊಳ್ಬೋದು. ಅದಂತೂ ಒಂದು ಯೂಸ್ಫುಲ್ ಅಂತಾನೆ ಹೇಳ್ಬೋದು. ನನಗೂ ಕೂಡ ಒಂದೇ ವಾರಕ್ಕೆ ಐಫೋನ್ ಯೂಸ್ ಮಾಡಿ ಸಖತ್ ಬೋರ್ ಆಗೋಯ್ತು ಅದೇ ಫೋನ್ ನ ನೋಡಿ. ಬಟ್ ಇವಾಗ ಈ ಅಪ್ಡೇಟ್ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಗೈಸ್, ಫೋರ್ತ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೀವೇನಾದ್ರು ಕಂಟ್ರೋಲ್ ಸೆಂಟರ್ ನ ನೋಡಿ ನೋಡಿ ಬೋರ್ ಆಗಿದ್ದೀರಾ ಅಂದ್ರೆ ಅದನ್ನು ಕೂಡ ಈಗ ನೀಟಾಗಿ ಚೇಂಜ್ ಮಾಡ್ಕೊಳ್ಬೋದು. ಸಿಂಪಲ್ ಆಗಿ ನಿಮ್ಗೆ ಬ್ರೈಟ್ನೆಸ್, ವಾಲ್ಯೂಮ್ಸ್ ಅಥವಾ ಹೋಮ್ ಕಂಟ್ರೋಲ್ಸ್ ನಿಮ್ಗೆ ಏನೇ ಬೇಕಿದ್ರು ಅಲ್ಲಿ ಕೂಡ ಆಡ್ ಮಾಡ್ಕೊಳ್ಬೋದು. ಇಷ್ಟು ದಿನ ನಮ್ಗೆ ಅಲ್ಲಿ ಕೊಟ್ಟಿದ್ದ ಆಪ್ಷನ್ಸ್ ಮಾತ್ರ ಯೂಸ್ ಆಗ್ತಿತ್ತು. ಬಟ್ ನಮ್ಗೆ ಇವಾಗ ಏನ್ ಬೇಕದನ್ನ ಆಡ್ ಮಾಡ್ಕೊಳ್ಬೋದು. ಹಾಗೆ ಪ್ಲಸ್ ಪಾಯಿಂಟ್ ಏನಂದ್ರೆ, ಕಂಟ್ರೋಲ್ ಸೆಂಟರ್ ಅಲ್ಲೇ ನಿಮ್ಗೆ ಒಂದು ಮೀಡಿಯಾ ಪ್ಲೇಯರ್ ಅಂತಾನೂ ಸಿಗುತ್ತೆ ಮತ್ತೆ ಇನ್ನೊಂದು ಕಸ್ಟಮೈಸೇಷನ್ ಅಂತಾನೂ ಸಿಗುತ್ತೆ. ಸೊ ಇವಾಗ ಕಂಟ್ರೋಲ್ ಸೆಂಟರ್ ಅಲ್ಲಿ ನೀವು ಮೇಲೆ ಮೇಲೆ ಸ್ವೈಪ್ ಮಾಡ್ತಾ ಹೋದ್ರೆ ಮೂರು ತರ ಕಂಟ್ರೋಲ್ ಸಿಸ್ಟಮ್ ಸಿಗುತ್ತೆ ನಿಮ್ಗೆ. ಈಗ ಏನಾದ್ರು ನೀವು ವೈಫೈ ಅಥವಾ ಹಾಟ್ಸ್ಪಾಟ್ ಆನ್ ಮಾಡಬೇಕು, ಏರ್ ಡ್ರಾಪ್ ಆನ್ ಮಾಡಬೇಕು ಅಂದ್ರೆ ನೀವು ಅಲ್ಲಿ ಹೋಗಿ ಲಾಂಗ್ ಟ್ಯಾಪ್ ಮಾಡಿ ಮತ್ತೆ ಬಂದು ಏರ್ ಡ್ರಾಪ್ ಹಾಟ್ಸ್ಪಾಟ್ ಆನ್ ಮಾಡಬೇಕಿತ್ತು. ಬಟ್ ಇವಾಗ ಕೂಡ ಕಂಟ್ರೋಲ್ ಸೆಂಟರ್ ಅಲ್ಲೇ ಮೇನ್ ಆಗಿ ಅದನ್ನ ಕೂರಿಸ್ಕೊಳ್ಬಹುದು. ನಮ್ಗೆ ಕಂಟ್ರೋಲ್ ಸೆಂಟರ್ ಅಲ್ಲಿ ಒಂದಷ್ಟು ಚೇಂಜಸ್ ನೋಡೋಕೆ ಸಿಗುತ್ತೆ. ಇದು ಕೂಡ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಪೀಪಲ್ಗೆ ಯೂಸ್ ಆಗುತ್ತೆ. ಅಂಡ್ ಇವಾಗ ನಂತರ ಹೊಸಬ್ರು ಏನಾದ್ರು ಐಫೋನ್ ತಗೊಂಡ್ರವರು ಹಳೆದ್ರಲ್ಲೇ ಇರ್ತಾರೆ ಅಂತ ನಾನು ಅನ್ಕೋತೀನಿ. ಬಟ್ ಅದು ನನ್ನ ಒಪಿನಿಯನ್, ಜನರಿಗೆ ಹೇಗೆ ಇಷ್ಟ ಆಗುತ್ತೆ ಆ ತರ. ನೆಕ್ಸ್ಟ್ ಫಿಫ್ತ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೀವೇನಾದ್ರು ಐಫೋನ್ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಇಷ್ಟು ದಿನದವರೆಗೂ ಕಾಲ್ ರೆಕಾರ್ಡ್ ನ ಮಾಡಕ್ ಆಗ್ತಾ ಇರಲಿಲ್ಲ. ನೀವು ಅದಕ್ಕೋಸ್ಕರ ಸಪರೇಟ್ ಒಂದು ಡಿವೈಸ್ ನ ಯೂಸ್ ಮಾಡಬೇಕಿತ್ತು. ಅದು ಮ್ಯಾಗ್ ಸೇಫ್ ಮುಖಾಂತರ ಯೂಸ್ ಆಗ್ತಿತ್ತು. ಅದರಲ್ಲಿ ಪ್ರತಿಯೊಂದು ರೆಕಾರ್ಡ್ ಆಗ್ತಿತ್ತು. ಬಟ್ ಅದಕ್ಕೂ ಕೂಡ ನೀವು ಸಬ್ಸ್ಕ್ರಿಪ್ಷನ್ ತಗೊಂಡ್ಬೇಕಿತ್ತು. ಬಟ್ ಇವಾಗ ಐಫೋನ್ಸ್ ಬೀಟಾ ವರ್ಷನ್ ಅಲ್ಲಿ ಕೂಡ ಬಂದಿಲ್ಲ, ಇದನ್ನ ನಿಧಾನಕ್ಕೆ ರೋಲ್ ಔಟ್ ಮಾಡ್ತೀನಿ ಅಂತ ಹೇಳಿದ್ರೆ iOS eighteen ಬರ ಎಲ್ಲಾ ಹೊಸ ಅಪ್ಡೇಟ್ಸ್ ಅಲ್ಲಿ ಕೂಡ ಈ ಹೊಸ ಕಾಲ್ ರೆಕಾರ್ಡ್ ಫೀಚರ್ ನ ನೋಡಬಹುದು. ಸೆಕ್ಯೂರಿಟಿ ಕಾಲ್ ರೆಕಾರ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಐಫೋನ್ ನನ್ಗಷ್ಟು ಇಷ್ಟ ಆಗಲ್ಲ ಅಂತಾನೆ ಹೇಳ್ಬೋದು. ಇದು ಒಂದು ಮೇಜರ್ ಅಪ್ಡೇಟ್ ಕಾಲ್ ರೆಕಾರ್ಡ್ ಬಗ್ಗೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸಿಕ್ಸ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೀವೇನಾದ್ರು ಐಫೋನ್ ನ ನಿಜವಾಗ್ಲೂ ಕೈಯಲ್ಲಿ ಯೂಸ್ ಮಾಡಿ ಮಾಡಿ ಬೋರ್ ಆಗ್ತಿದೆ ಅಂದ್ರೆ ಅದಕ್ಕೂ ಕೂಡ ನಿಮ್ಗೆ ಐಫೋನ್ ಅವರು ಹೊಸ ಅಪ್ಡೇಟ್ ತಂದಿದ್ದಾರೆ. ಅದೇನಪ್ಪಾ ಅಂದ್ರೆ I tracking. Simple ಆಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಕಣ್ ಮೂವ್ಮೆಂಟ್ ನ ಎಲ್ಲಿ ಮಾಡ್ತೀರಾ, ಕ್ಯಾಮ್ರಾ ಇಂದ ರೆಕಾರ್ಡ್ ಆಗಿ ಫೋನ್ ನ ವರ್ಕ್ ಮಾಡುತ್ತೆ. I tracking ಅಂತಾನೆ ಹೇಳ್ಬೋದು. ಇದನ್ನ ಒಂದು ಸತಿ ಆನ್ ಮಾಡಿದ್ಮೇಲೆ ಫಿಂಗರ್ಸ್ ಮುಖಾಂತರ ಆನ್ ಮಾಡಿದ್ರೆ ನೆಕ್ಸ್ಟ್ ಇದನ್ನ ಆಫ್ ಮಾಡಕ್ಕೆ ಐ ಮುಖಾಂತರನೇ ಆಫ್ ಮಾಡಬೇಕು. ನಿಜವಾಗ್ಲೂ ಏನಾದ್ರು ಮಿಸ್ ಆಗಿ ಆನ್ ಮಾಡಿದ್ರು ಕೂಡ ಟೆಸ್ಟ್ ಮಾಡಕ್ಕೆ ನಿಜ ತಲೆ ಕೆಟ್ಟೋಗುತ್ತೆ ಅಂತಾನೆ ಹೇಳ್ಬೋದು. I tracking feature ಎಷ್ಟು ಜನಕ್ಕೆ ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ನಿಜವಾಗ್ಲೂ ಯೂಸ್ಲೆಸ್ ಫೀಚರ್ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ದಿನ ಜೋಶ್ ಇರುತ್ತೆ, ಅದು ಬಿಟ್ರೆ ನಿಜವಾಗ್ಲೂ ಇದು ಯೂಸ್ ಆಗಲ್ಲ. ಎಲ್ಲರೂ ಸ್ಟಾರ್ಟಿಂಗ್ ಡೈನಾಮಿಕ್ ಐಲ್ಯಾಂಡ್ ಬಿಟ್ಟಾಗ ಹೇಗೆ ಜೋಶ್ ಬಂತು ಅದೇ ತರ ಇದು ಕೂಡ ಆಗುತ್ತೆ. ಆಮೇಲೆ ಇದು ಕೂಡ ಫ್ಲಾಪ್ ಆಗ್ಬಹುದು. ಆಲ್ರೆಡಿ ವಿಷನ್ ಪ್ರೋ ಅಲ್ಲಿ ಇತ್ತು, ನಾವು ನಮ್ಮ ವಿಷನ್ ಪ್ರೋ ನ ಯೂಸ್ ಮಾಡ್ತಿದೀವಿ ಅಂದ್ರೆ I tracking ಮುಖಾಂತರನೇ ಅಲ್ಲಿ ಪ್ರತಿಯೊಂದು ವರ್ಕ್ ಆಗ್ತಿತ್ತು. ಜಸ್ಟ್ ಸಿಂಪಲ್ ಆಗಿ ಅದನ್ನ ನಾವು ಐನ ಇಟ್ಕೊಂಡು ಹಿಂಗ್ ಜಸ್ಟ್ ಟ್ಯಾಪ್ ಮಾಡಿದ್ರೆ ಅದು ಓಪನ್ ಆಗ್ತಿತ್ತು. ಅದೇ ತರ ಇವಾಗ ಫೋನ್ಸ್ಗೆ ರೋಲ್ ಔಟ್ ಮಾಡಿದ್ದಾರೆ. ಇಷ್ಟು ಸೆವೆಂತ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೀವು ಕಾಮನ್ ಆಗಿ ಐಪ್ಯಾಡ್ಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಇಷ್ಟು ದಿನದವರೆಗೂ ಯಾವುದೇ ತರ ಒಂದು ಕ್ಯಾಲ್ಕುಲೇಟರ್ ಆಪ್ ಇರಲಿಲ್ಲ ಗುರು. ಸಖತ್ ಸಿಲ್ಲಿ ಅನ್ಸ್ಬಿಡುತ್ತೆ ಆಂಡ್ರಾಯ್ಡ್ ಅವ್ರಿಗೆ, ನನ್ಗೂ ಕೂಡ ಹಂಗೆ ಅನ್ಸಿತ್ತು. ಕ್ಯಾಲ್ಕುಲೇಟರ್ ನಾನು ಇವತ್ತಿಗೂ ಯೂಸ್ ಮಾಡಕ್ಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸುತ್ತೆ. ನೀವೇನಾದ್ರು ಬ್ಯಾಕ್ ಒತ್ತಬೇಕು ಅಥವಾ ಏನಾದ್ರು ಎರೇಸ್ ಮಾಡಬೇಕು ಅಂದ್ರೆ ಹಿಂಗೆ ಸ್ವೈಪ್ ಮಾಡ್ತಾ ಬರಬೇಕು. ನನಗಂತೂ ಲಿಟ್ರಲಿ ಇರಿಟೇಟ್ ಆಗುತ್ತೆ ಆ ಫೀಚರ್ ಅಂತ. ಇವಾಗ ಹೊಸ ಅಪ್ಡೇಟ್ ತಂದಿರೋದು ಐಪ್ಯಾಡ್ ಫೋನ್ಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಇದೆ, ಕನ್ವರ್ಟರ್ ಕ್ಯಾಲ್ಕುಲೇಟರ್ ಇದೆ, ಹಾಗೂ ಈಗ ಒಂದು ಬ್ಯಾಕ್ ಸ್ಪೇಸ್ ಆಪ್ಷನ್ ಕೂಡ ಆಡ್ ಮಾಡಿದ್ದಾರೆ. ಇದೊಂದು ಬೆಸ್ಟ್ ವಿಷಯ ಅಂತಾನೆ ಹೇಳ್ಬೋದು. ನಾನು ಕ್ಯಾಲ್ಕುಲೇಟರ್ ಅಲ್ಲಿ ಕನ್ವರ್ಟರ್ ಅಂತಾನು ಬರುತ್ತೆ ಅಂತ ಹೇಳಿದೆ. ಕನ್ವರ್ಟರ್ is simple, but ನೀವೇನಾದ್ರು ಕರೆನ್ಸಿನ ಕನ್ವರ್ಟ್ ಮಾಡ್ತಾ ಇದ್ದೀರಾ ಡಾಲರ್ಸ್ ಇಂದ ರುಪೀಸ್ಗೆ, ರುಪೀಸ್ ಇಂದ ಯುವಾನ್ಗೆ, ಯಾವುದೇ ತರದ ಕರೆನ್ಸೀಸ್ ಆದ್ರೂ ನೀವು ಆರಾಮಾಗಿ ನೀವು ನಿಮ್ಮ ದೇಶದ ಕರೆನ್ಸಿ ಮತ್ತೆ ಬೇರೆ ದೇಶದ ಕರೆನ್ಸಿನ ಕಂಪ್ಲೀಟ್ ಫ್ರೀ ವಿತೌಟ್ ಇಂಟರ್ನೆಟ್ ಕೂಡ ನೀವೀಗ ಕನ್ವರ್ಟ್ ಮಾಡ್ಬೋದು. ಇನ್ನೊಂದು ಸೈಂಟಿಫಿಕ್ ಕ್ಯಾಲ್ಕುಲೇಟರ್, ನೀವು ಆಲ್ರೆಡಿ ಗೊತ್ತಿರುತ್ತೆ ಮ್ಯಾಕ್ಸ್ ಯೂಸ್ ಮಾಡೋರಿಗೆಲ್ಲ ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ಗೊತ್ತಿರೋ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಇವಾಗ ಐಫೋನ್ಸ್ ಅಲ್ಲಿ ಬಂದಿದೆ. ಅದು ಕೂಡ ಇಷ್ಟು ದಿನದವರೆಗೂ ಇರಲಿಲ್ಲ. ಅಂಡ್ ಐಪ್ಯಾಡ್ ಅಲ್ಲಿ ಇನ್ನೂ ಒಂದು ಮೇಜರ್ ಕ್ಯಾಲ್ಕುಲೇಟರ್ ಅಪ್ಡೇಟ್ ಏನಂದ್ರೆ, ನೀವೇನಾದ್ರು ಟೂ ಪ್ಲಸ್ ಟೂ ಅಂತ ಜಸ್ಟ್ ಆನ್ ಮಾಡಿದ್ರೆ ಸಾಕು, ಅದು ಈಕ್ವಲ್ ಆಗಿ ಎ ಐ ನ ಯೂಸ್ ಮಾಡಿ, ಅಂದ್ರೆ ಎ ಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಲ್ಲ ಇವರು, ಆಪಲ್ ಇಂಟೆಲಿಜೆನ್ಸ್ ಅಂತ ಅಂಡ್ ರೀನೇಮ್ ಅಂತಾನೆ ಹೇಳ್ಬೋದು. ಆನ್ ಎ ಐ ನ ಯೂಸ್ ಮಾಡ್ಕೊಂಡು ಆಪಲ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡಿ ಇದು ಕ್ಯಾಲ್ಕುಲೇಟ್ ಮಾಡುತ್ತೆ. ತುಂಬಾ ಬೆಸ್ಟ್ ಫೀಚರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರು ಟೈಮ್ ಇತ್ತು ಅಂದ್ರೆ ಇದನ್ನೆಲ್ಲ ಟ್ರೈ ಮಾಡ್ಬೋದು. ಗೈಸ್, ಏಯ್ತ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಹೊಸದಾಗಿ ಆಪ್ ಕೂಡ ಲಾಂಚ್ ಮಾಡ್ತಾ ಇದಾರೆ, ಪಾಸ್ವರ್ಡ್ಸ್ ಅಂತ ಹೇಳಿ. ಪಾಸ್ವರ್ಡ್ಸ್ ನ ಸೇವ್ ಮಾಡ್ತಾ ಇದೀರಾ ಅಂದ್ರೆ ಅದು ಹೋಗಿ ಸೆಟ್ಟಿಂಗ್ಸ್ ಅಲ್ಲಿ ವೈಫೈ ಪಾಸ್ವರ್ಡ್ಸ್, ವೆಬ್ಸೈಟ್ ಪಾಸ್ವರ್ಡ್ಸ್ ಮತ್ತೆ ಆಪ್ ಪಾಸ್ವರ್ಡ್ಸ್ ಏನಾದ್ರು ಇಡ್ತಾ ಇದ್ದೀರಾ ಅಂದ್ರೆ ಪಾಸ್ವರ್ಡ್ಸ್ ಅನ್ನ ಆಪ್ ಅಲ್ಲೇ ಕೂಡ ಡೆಡಿಕೇಟ್ ಆಗಿ ಎಲ್ಲಾ ಪಾಸ್ವರ್ಡ್ಸ್ ನ ನೀವಲ್ಲೇ ಸೇವ್ ಮಾಡ್ಕೋಬಹುದು, ಎಡಿಟ್ ಮಾಡ್ಕೋಬಹುದು, ಯೂಸ್ ಮಾಡ್ಕೋಬಹುದು, ಕಾಪಿ ಮಾಡ್ಕೋಬಹುದು. ಇದಂತೂ ಒಂಥರ ಬೆಸ್ಟ್ ಅಂತಾನೆ ಅನ್ಸ್ತು. ಅದಕ್ಕೋಸ್ಕರನೇ ಆಪ್ ನ ಬಿಡ್ಬೇಕು ಅಂತ ಏನು ನನಗೆ ಅನ್ಸ್ಲಿಲ್ಲ. ಇದನ್ನೆಲ್ಲ ನೀವು ಕೂಡ ಸೆಟ್ಟಿಂಗ್ಸ್ ಅಲ್ಲೇ ಈಗಲೂ ಯೂಸ್ ಮಾಡ್ಕೊಳ್ಬಹುದು, ಬಟ್ ಅವಾಗ ಡೆಡಿಕೇಟೆಡ್ ಆಗಿರುತ್ತೆ ಅಷ್ಟೇ. ನನಗೆ ಅಷ್ಟು ಡಿಫ್ರೆನ್ಸ್ ಅಂತ ಅನ್ಸ್ಲಿಲ್ಲ. ಮತ್ತೆ ಸ್ಟೋರೇಜ್ ಜಾಸ್ತಿ ಆಗುತ್ತೆ. ಫಸ್ಟ್ ಐಫೋನ್ ಯೂಸರ್ಸ್ಗೆ ಬ್ಯಾಟ್ರಿ ಸ್ಟೋರೇಜ್ ಎಲ್ಲ ಮೇನ್ ಪ್ರಾಬ್ಲಮ್.
ಇದ್ರಲ್ಲೂ ಹೊಸ ಆಪ್ ನ ತರ್ತಾ ಇದೀರಾ, ಮತ್ತೆ ಸ್ಟೋರೇಜ್ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೂ ಒಂದು ಗೇಮ್ ಮೋಡ್ ಅನ್ನ ತಂದಿದ್ದಾರೆ. ಇದು ಕೂಡ ಹೊಸ ಆಪ್ ಅಂತಾನೆ ಹೇಳ್ಬೋದು. ಈ ಗೇಮ್ ಕೂಡ ಪ್ರತಿಯೊಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಾರ ಎಲ್ಲಾ ಆಪ್ಸ್ ಕೂಡ ಪಾಸ್ ಆಗುತ್ತೆ ಮತ್ತು ಆಪ್ಟಿಮೈಸೇಷನ್ ಕೂಡ ಚೆನ್ನಾಗಿರುತ್ತೆ. ಇದು ಎಲ್ಲ ಐಫೋನ್ ಗೇಮಿಂಗ್ ಯೂಸರ್ಸ್ ಗೆ ನಿಜವಾಗ್ಲೂ ಯೂಸ್ ಆಗುತ್ತೆ. ತುಂಬಾ ಜನ ಐಫೋನ್ಸ್ ಅಲ್ಲಿ ಗೇಮ್ ಆಡ್ತಿರ್ತಾರೆ, ಒಂದು ಬೆಸ್ಟ್ ಪ್ರೊಸೆಸರ್ ಕೂಡ ಇರೋದ್ರಿಂದ. ಅದಕ್ಕೋಸ್ಕರ ನೀವೇನಾದ್ರು ಬಿ ಜಿ ಎಂ ಐ ಅಥವಾ ಫ್ರೀ ಫೈರ್ ಏನಾದ್ರು ಯೂಸ್ ಮಾಡ್ತಾ ಇರೋ ಈ ಮೋಡ್ ಅಂತೂ ನೀಟಾಗಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಗ್ಯಾಲರಿಯಲ್ಲಿ. ಗ್ಯಾಲರಿಯಲ್ಲಿ ಇಷ್ಟಿನವರೆಗೂ ಯಾವ್ದೇ ತರ ಅಪ್ಡೇಟ್ಸ್ ಇರಲಿಲ್ಲ. ನೀವೇನಾದ್ರು ಒಂದು ಫೋಲ್ಡರ್ ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ನೀವೇ ಕ್ರಿಯೇಟ್ ಮಾಡಬೇಕಿತ್ತು. ಬಟ್ ಇವಾಗ ಹೊಸ ಅಪ್ಡೇಟ್ ಬಂದಿರೋದ್ರಲ್ಲಿ ತುಂಬಾ ಕೂಡ ಮೇಜರ್ ಚೇಂಜಸ್ ಆಗಿದೆ. ನೀವೇನಾದ್ರು ಸ್ಕ್ರೀನ್ ಶಾಟ್ಸ್ ತೆಗ್ದು
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಗ್ಯಾಲರಿಯಲ್ಲಿ ಒಂದು ಮೇಜರ್ ಅಪ್ಡೇಟ್ ಅಂತ ಹೇಳಿದ್ರೆ ಅದು ಏನಪ್ಪಾ ಅಂದ್ರೆ ಪ್ರತಿಯೊಂದು ಫೋಟೋಸ್ ನಾವ್ ಏನೇ ತೆಗೆದ್ರು ಕೂಡ ಎಲ್ಲ ಒಂದ್ ಜಾಗದಲ್ಲಿ ಇರ್ತಿತ್ತು. ನಾವೇ ಖುದ್ದು ಕಸ್ಟಮೈಸ್ ಮಾಡಿ ಆಲ್ಬಮ್ಸ್ ನ ಕ್ರಿಯೇಟ್ ಮಾಡ್ಬೇಕಿತ್ತು. ಇವಾಗ ಹೊಸ ಅಪ್ಡೇಟ್ ಅಲ್ಲಿ ಆ ತರ ಯಾವ್ದೇ ತರ ಟೆನ್ಷನ್ಸ್ ಇಲ್ಲ. ಇವಾಗ ಬರ್ತಾರ ಅಪ್ಡೇಟ್ಸ್ ಅಲ್ಲಿ ನನಗೆ ಏನಿಲ್ಲ ಅಂದ್ರೂ ಈ ವಿಡಿಯೋ ಮಾಡ್ಬೇಕಾದ್ರೆ ಏನಾದ್ರು ಒಂದು ತೊಂದರೆ ಬರ್ತಾ ಇದೆ. ಈ ನೋಡಿ, ಆ ಒಂದು ನೊಣ ಕ್ಯಾಮ್ರಾ ಮುಂದೆನೇ ಹಿಂಗೆಲ್ಲ ಹೋಗ್ತಿದೆ. ಒಂದ್ಸತಿ ನಾನು ಅದನ್ನೇ ಇಗ್ನೋರ್ ಮಾಡಿದೆ, ಬಟ್ ಎರಡನೇ ಸತಿ ಮೂರನೇ ಸತಿ ಹಂಗೆ ಬರ್ತಿದೆ. ಈಗಲೂ ಕ್ಯಾಮ್ರಾ ಮೇಲೆ ಕೂತಿದೆ, ಕರೆಂಟ್ ಹೋಗುತ್ತೆ, ಯಾಕೆ ಗುರು ಹಿಂಗಾಗುತ್ತೆ.
ಏನ್ರಿ ಇದು?
ಅನಿವಾರ್ಯದ ಸಂಕಟದ ಸ್ಥಿತಿ ಇದು.
Back to the video. ಪ್ರತಿಯೊಂದು ಕೂಡ ಆಲ್ಬಮ್ಸ್ ನ ಅದೇ ಕ್ರಿಯೇಟ್ ಮಾಡಿ ಸ್ಕ್ರೀನ್ ಶಾಟ್ಸ್ ಆಗಿರ್ಲಿ, ವಾಟ್ಸ್ಆಪ್ ಇಮೇಜಸ್ ಆಗಿರ್ಲಿ, ಅಥವಾ ಯಾವುದೇ ತರ ಆಪ್ಸ್ ಇಂದ ನಾವೇನಾದ್ರು ಫೋಟೋಸ್ ಅಥವಾ ವಿಡಿಯೋಸ್ ಡೌನ್ಲೋಡ್ ಮಾಡ್ತಾ ಇದೀವಿ ಅಥವಾ ಸೇವ್ ಆಗ್ತಿದೆ ಗ್ಯಾಲರಿಗೆ ಅಂದ್ರೆ ಅದಾಗಿದ್ದದೇ ಅಪ್ಡೇಟ್ ಆಗ್ತಾ ಇದೆ. ನಾವು ಯಾವುದೇ ತರ ಆಲ್ಬಮ್ಸ್ ನ ಕ್ರಿಯೇಟ್ ಮಾಡೋ ಅವಶ್ಯಕತೆ ಈಗಿಲ್ಲ. ಅದು ಒಂದು ಒಂದು ಸಣ್ಣ ಮೂವ್ ಅಂತ ಹೇಳ್ಬೋದು. ಗ್ಯಾಲರಿಲಿ ಈ ಅಪ್ಡೇಟ್ ಬಂದಿದೆ. ಐಫೋನ್ ಅಲ್ಲಿ ಇನ್ನೂ ಒಂದು ಸೂಪರ್ ವಿಷಯ ಅಂದ್ರೆ ಅದು ಸಿರಿ. ಸಿರಿದು ಇವಾಗ ಲೋಗೋ ಕೂಡ ಚೇಂಜ್ ಆಗ್ತಾ ಇದೆ. ಅಂಡ್ ಸಿರಿದು ಬರ್ತಾ ಇರೋ ಮೊದಲು ರೌಂಡ್ ಬರ್ತಾ ಇತ್ತು ಅಂಡ್ ಅದು ಗ್ಲೋ ಆಗ್ತಾ ಇತ್ತು ಕಲರ್ಸ್ ಜೊತೆಗೆ. ಇವಾಗ ಫುಲ್ ಫ್ರೇಮ್ ಫೋನ್ ಅಲ್ಲಿ ಬರ್ತಾ ಇದೆ, ನೀವು ನೋಡ್ತಾ ಇರಲ್ಲ ಸ್ಕ್ರೀನ್ ಅಲ್ಲಿ ಇದೇ ತರ. ಅಂಡ್ ನೀವು ಮೊದಲು ಹೇ ಸಿರಿ ಅಂದ್ರೆ ಮಾತ್ರ ರಿಯಾಕ್ಟ್ ಮಾಡ್ತಿತ್ತು, ನಿಮ್ಗೆ ಅದೆಷ್ಟೋ ಜನಕ್ಕೆ ಇರಿಟೇಟ್ ಆಗ್ತಿರ್ಬೋದು ಅಥವಾ ಅವ್ರಿಗೆ ಪ್ರೈವಸಿ ಮ್ಯಾಟರ್ ಆಗ್ತಿದ್ರೆ. ನಾವು ಈಗ ಸಿರಿನ ಟೈಪ್ ಮಾಡಿ ಕೂಡ ಕ್ವಶನ್ಸ್ ಆಗ್ಲಿ ನಮ್ಗೆ ಏನಾದ್ರು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನ ಕೇಳ್ಬೋದು. ಸೊ ಇವಾಗ ವಾಯ್ಸ್ ಜೊತೆಗೆ ಟೈಪಿಂಗ್ ಕೂಡ ಇನ್ಕ್ಲೂಡ್ ಆಗಿದೆ. ಹಾಗೆ ಸಿರಿಗೆ I O S eighteen ಇಂದ chat G P T merge ಆಗ್ತಾ ಇದೆ. ಆಪಲ್ ಅಂದ್ರೇನೆ ಜನ ತಗೊಳ್ಳೋದು ಪ್ರೈವಸಿ ಅಂಡ್ ಸೆಕ್ಯೂರಿಟಿಗೆ. ಸೊ ಇವಾಗ ಇದೊಂದು ಬ್ಯಾಡ್ ಮೂವ್ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ. ಎಷ್ಟು ಜನ ಪ್ರೈವಸಿ ಮೇಂಟೈನ್ ಮಾಡ್ತಾ ಇರೋರ್ಗೆ ಅಥವಾ ಪ್ರೈವಸಿ ಇಶ್ಯೂಸ್ ಇರೋರ್ಗೆ ಇದು ತುಂಬಾ ಮ್ಯಾಟರ್ ಆಗುತ್ತೆ. ನೀವು ಏನೇ ಸಿರಿ ಜೊತೆ ಏನೇ ಕಾಂಟ್ಯಾಕ್ಟ್ ಮಾಡಿದ್ರು ಅಥವಾ ನೀವು ಏನೇ ಟೆಕ್ಸ್ಟ್ ಮಾಡಿದ್ರು, ಏನಾದ್ರು ಕ್ವಶನ್ಸ್ ಕೇಳಿದ್ರು ಕೂಡ ಪ್ರತಿಯೊಂದು data chat G P T ಅವ್ರ ಜೊತೆ ಶೇರ್ ಆಗುತ್ತೆ. ಸೊ ಇದು ಯಾವ ತರ ಮೂವ್ ಅಂತ ನನಗೆ ನಿಜವಾಗ್ಲೂ ಅರ್ಥ ಆಗಿಲ್ಲ. ಆಲ್ರೆಡಿ ಪ್ರತಿಯೊಂದು ಎ I integrate ಮಾಡಿದ್ದಾರೆ ಆಪಲ್ ಅವರು, ಬಟ್ ಇದ್ರಲ್ಲಿ ಯಾಕೆ ಹಿಂಗ್ ಮಾಡಿದಾರೆ ಗೊತ್ತಿಲ್ಲ. ಬಟ್ ನೀವೇನಾದ್ರು ಸಿರಿ ಜೊತೆ ಚಾಟ್ ಜಿ ಪಿ ಟಿನ ಮರ್ಜ್ ಮಾಡ್ತಿದ್ರ ಅಂದ್ರೆ ನಿಮಗೆ ಫಸ್ಟೇ ಕೇಳುತ್ತೆ. ನೀವೇನಾದ್ರು ಒನ್ ಟೈಮ್ ಆಕ್ಸೆಸ್ ಕೊಟ್ಬಿಟ್ಟು ಅದು ನಿಮಗೆ life time chat G P T ಜೊತೆ ಶೇರ್ ಆಗ್ತಾ ಇರುತ್ತೆ. ನಿಮಗೆ ಅದು ಯೂಸ್ ಮಾಡ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ಬರೀ ಸಿರಿ ಕೂಡ ಯೂಸ್ ಮಾಡ್ಕೊಳ್ಬಹುದು. ಹಾಗೆ ಎ ಬಗ್ಗೆ ಹೇಳಿದಾಗ್ಲೇ ಗ್ಯಾಲರಿ ಕೂಡ ನೀವು ಇದೇ Samsung S twenty four Ultra launch ಆದಾಗ ನೀವೇನಾದ್ರು ಸರ್ಕಲ್ ಮಾಡಿದ್ರೆ ಸಾಕು, ಅದು ಗೂಗಲ್ ಲೆನ್ಸ್ ಮುಖಾಂತರ ನಿಮಗೆ ಪ್ರತಿಯೊಂದು ರಿಸಲ್ಟ್ಸ್ ತೋರಿಸ್ತಾ ಇತ್ತು. ಹಾಗೆ ಗ್ಯಾಲರಿಯಲ್ಲಿ ಕೂಡ ನಿಮ್ಗೆ ಅನ್ವಾಂಟೆಡ್ ಇಮೇಜಸ್ ಅಥವಾ ಏನಾದ್ರು ನಿಮಗೆ ಬ್ಯಾಕ್ ಡ್ರಾಪ್ ಇತ್ತು ಅಂದ್ರೆ ಅದನ್ನು ಕೂಡ ಸರ್ಕಲ್ ಮಾಡಿ ನೀಟಾಗಿ ಎಡಿಟ್ ಮಾಡಬಹುದಾಗಿತ್ತು. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಂಡ್ರಾಯ್ಡ್ ಅಲ್ಲಿ ಇತ್ತು. ಸೇಮ್ ಅದೇ ತರ ಆಪಲ್ ಇಂಟೆಲಿಜೆನ್ಸ್ ಅಂತ ಇವರು ಇವಾಗ ಗ್ಯಾಲರಿಯಲ್ಲೂ ಅದೇ ತರ ತಂದಿದ್ದಾರೆ. ಸೊ ಅದು ಏನ್ ಮಾಡುತ್ತಪ್ಪ ಅಂದ್ರೆ, ನಿಮ್ಗೂ ಅದೇ ತರ ಗ್ಯಾಲರಿಯಲ್ಲಿ ಎದುರು ಅನ್ವಾಂಟೆಡ್ ಫೋಟೋಸ್ ಎದುರು ಇತ್ತು, ಅದನ್ನ ಎಡಿಟ್ ಮಾಡಬೇಕು ಅಂದ್ರೆ ಜಸ್ಟ್ ಸರ್ಕಲ್ ಮಾಡಿ ಕೂಡ ನೀವು ಆ ಫೋಟೋನ ಎಡಿಟ್ ಮಾಡ್ಬೋದು. ಜೊತೆಗೆ ನಿಮ್ಗೆ ಏನಾದ್ರು ಅನ್ವಾಂಟೆಡ್ ಮೆಸೇಜಸ್ ಡೈಲಿ ತುಂಬಾ ಆಪ್ಸ್ ಇಂದ ಬರ್ತಾ ಇದೆಯಪ್ಪ, ನನಗೆ ಅದೇ ಒಂದು ತೊಂದರೆ, ತುಂಬಾ ನೋಟಿಫಿಕೇಶನ್ ಬಡ್ಕೊಳ್ಳುತ್ತೆ ಫೋನಲ್ಲಿ ಅಂತ ಏನಾದ್ರು ನಿಮ್ಗೆ ಪ್ರಾಬ್ಲಮ್ ಅನ್ನಿಸ್ತಿದ್ರೆ, ಇಂಪಾರ್ಟೆಂಟ್ ಮೆಸೇಜಸ್ ಅಂತ ಏನಾದ್ರು ಇದ್ರೆ ಲೈಕ್ ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಪ್ರಯಾರಿಟೀಸ್ ನೀವು ಜಾಸ್ತಿ ಯಾವ ಆ್ಯಪ್ ಯೂಸ್ ಮಾಡ್ತಿದ್ದೀರಾ ಅದ್ರ ಮೇಲೆ ಅದೇ ಡಿಟೆಕ್ಟ್ ಮಾಡಿ ನಿಮ್ಗೆ ಅನ್ವಾಂಟೆಡ್ ಆಪ್ಸ್ ಆಲ್ಮೋಸ್ಟ್ ಆಲ್ ನೀವು ಲೀಸ್ಟ್ ಯೂಸ್ ಮಾಡಿರೋ ಆಪ್ಸ್ ನೆಲ್ಲ ಅದು ಅದ್ರದ್ದು ನೋಟಿಫಿಕೇಶನ್ಸ್ ನ ಸೈಲೆಂಟ್ ಮಾಡುತ್ತೆ. ಇದೊಂದು ಪ್ಲಸ್ ಮೂವ್ ಅಂತಾನೆ ಹೇಳ್ಬೋದು. ನನಗೂ ಇದು ಇಷ್ಟ ಆಗುತ್ತೆ ಅಂಡ್ ಇದು ನೀಟಾಗಿ ವರ್ಕ್ ಕೂಡ ಮಾಡಿದ್ರೆ ಬೆಟರ್ ಆಗಿ ಕೂಡ ಇರುತ್ತೆ. ಸೊ ಗೈಸ್, ಇದೇ ತರ ತುಂಬಾ ಅಂದ್ರೆ ತುಂಬಾ ಚೇಂಜಸ್ ಬಂದಿದೆ. ನನ್ಗೆ ಇಲ್ಲಿ ಕೊಟ್ಟರ ಹೊಸ I O S eighteen ನನ್ನ ಹಾನೆಸ್ಟ್ ಒಪಿನಿಯನ್ ಹೇಳಬೇಕು ಅಂದ್ರೆ, ನನಗಿಲ್ಲಿ ಬಂದಿರೋದು almost all seventy to eighty percent seriously real life ಅಲ್ಲಿ ನನಗೆ ಯೂಸೇ ಆಗಲ್ಲ. ಆಮೇಲೆ ಪ್ರತಿಯೊಂದು ಅಪ್ಡೇಟ್ಸ್ ಇಗ್ನೋರ್ ಆಗ್ತಾ ಹೋಗ್ತಾ ಇರುತ್ತೆ. ಪ್ರತಿಯೊಂದು ಹೊಸ ಅಪ್ಡೇಟ್ಸ್ಗೆ ನಾವು ಕಾಯ್ತಾ ಇರ್ತೀವಿ. ನೀವು ನೋಡಿದ್ರಲ್ಲ I O S eighteen update ಹೇಗಿತ್ತು ಅಂತ. ನೀವು ಈ ವಿಡಿಯೋನ ಲಾಸ್ಟ್ ವರೆಗೆ ನೋಡಿದ್ರೆ, ನಾನು ಮೊದಲೇ ಹೇಳಿದಾಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆ ಐಫೋನ್ ಯೂಸರ್ಸ್ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ.